ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ. ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ. ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ. ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ. ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ.
ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ, ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ.
ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ. ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಅವರಿಗೆ ಪರಿಹಾರದ ಮೊತ್ತವನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಆಗ್ರಹಗಳು ಈಗ ಕೇಳಿ ಬರ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕೂಡ ಮಾತಾಡಿದ್ದಾರೆ. ಪರಿಹಾರವನ್ನ ಹೆಚ್ಚು ಮಾಡಲ್ಲ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರುವಂತಹ ಹೇಳಿಕೆ ಇದು. ಬಿಜೆಪಿ ಅವಧಿಯಲ್ಲೂ ಕೂಡ ಇಂತಹ ಘಟನೆಗಳು ಆಗಿವೆ. ಆಗ ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಟ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಹೆಚ್ಚು ಪರಿಹಾರವನ್ನ ಕೊಡಿ ಅಂತ ಹೇಳಿದ ಕ್ಷಣ ಕೊಡೋದಕ್ಕಾಗಲ್ಲ ಅಂತ ಸಿಎಂ ಹೇಳಿದ್ದಾರೆ. ಈ ಪರಿಹಾರದ ಮೊತ್ತ ಹೆಚ್ಚಳ ಆಗಬೇಕು ಅನ್ನುವಂತ ಆಗ್ರಹಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಆಗ್ರಹವನ್ನ ಮಾಡಿದ್ರು. ಆನಂತರ ಸ್ಥಳೀಯರು ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ಈಗ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ. ಈ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಆಗ್ಲೂ ಕೂಡ ಇದೇ ಇಂಥದ್ದೇ ಒಂದಷ್ಟು ಘಟನೆಗಳಾಯ್ತಲ್ಲ, ಆಗ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ.